Hi hello friends, welcome back to my channel. ಬನ್ನಿ, ಇವತ್ತು ನಿಮಗೆಲ್ಲರಿಗೂ ಕೂಡ ಒಂದು ಗೃಹಲಕ್ಷ್ಮಿ ಅಪ್ಡೇಟ್ಗೆ ಸ್ವಾಗತ. ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರಿಗೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಮೂರು ಲಕ್ಷ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಮಹಿಳೆಯರು ಪ್ರತಿಯೊಬ್ಬರೂ ಕೂಡ ನೋಡಲೇಬೇಕಾದಂತಹ ಸುದ್ದಿ ಇದು. ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ, ಈ ವಾರದಲ್ಲೇ ಬರುತ್ತೆ ಅಂತ ಅಂದ್ಕೊಂಡವರಿಗೆಲ್ಲ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರ ಹೊಸ ರೂಲ್ಸ್ನ ಜಾರಿಗೆ ತಂದಿದ್ದಾರೆ. ಹತ್ತೊಂಬತ್ತನೇ ಕಂತಿನ ಹಣ ಏಪ್ರಿಲ್ ಎರಡನೇ ವಾರದಲ್ಲಿ ಹಾಕ್ತೀವಿ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದರು. ಆದರೆ ತಾತ್ಕಾಲಿಕವಾಗಿ ಅದನ್ನ ತಡೆ ಹಾಕಿದ್ದಾರೆ. ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಈಗ ಹಾಕೋದಿಲ್ಲ ಅಂತ ಸ್ಟಾಪ್ ಮಾಡಿದ್ದಾರೆ. ಹಾಗೆ ಒಟ್ಟು ಮೂರು ಲಕ್ಷ ಗೃಹಲಕ್ಷ್ಮಿ ಮಹಿಳೆಯರ ಹಣವನ್ನು ಸಹ ಅವರು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ನಿಮ್ಮದು ಏನಾದರೂ ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಅಂತ ಹೇಗೆ ನೋಡ್ಕೊಳ್ಳೋದು ಮತ್ತು ಏ ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಈ ಎಲ್ಲ ಒಂದು ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಜೊತೆಗೆ ಒಂದು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯುಗಾದಿ ಹಬ್ಬದಲ್ಲಿ ಹದಿನೆಂಟನೇ ಕಂತಿನ ಹಣ ಬಂತು. ಇನ್ನು ಕೆಲವರಿಗೆ ಬರ್ತಾ ಬಂದು ಬರ್ತಾನೇ ಇದೆ, ಇನ್ನು ಕೆಲವರಿಗೆ ಬಂದಿಲ್ಲ. ಈಗಷ್ಟೇ ಒಂದು ವೀಕ್ ಆಗಿದೆ ಅಷ್ಟೇ. ಆದರೆ ಈಗ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಯುಗಾದಿ ಹಬ್ಬದ ಆದಮೇಲೆ ಹತ್ತೊಂಬತ್ತನೇ ಕಂತಿನ ಹಣ ಹಾಕ್ತೀವಿ ಅಂತ ಕೂಡ ಹೇಳಿದರು. ಆದರೆ ಈ ವಾರ ಕಳೆದರೂ ಸಹ ಇನ್ನೂ ಅದರ ಸುದ್ದಿ ಇಲ್ಲ, ಬಂದಿಲ್ಲ. ಆದರೆ ಈ ಮಧ್ಯೆ ಒಂದು ಶಾಕಿಂಗ್ ನ್ಯೂಸ್ನ ಕೂಡ ಅವರು ಕೊಟ್ಟಿದ್ದಾರೆ. ಹತ್ತು ಹತ್ತೊಂಬತ್ತನೇ ಕಂತಿನ ಹಣವನ್ನು ತಾತ್ಕಾಲಿಕವಾಗಿ ತಡೆ ಹಿಡಿತಾ ಇದ್ದೀವಿ ಅಂತ, ಈಗ ಹಣ ಬಿಡುಗಡೆ ಆಗೋಲ್ಲ ಅಂತ ಸುಮಾರು ಮೂರು ಲಕ್ಷ ಇಂತ ಹೆಚ್ಚಿನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಮೂರು ಲಕ್ಷ ಮಹಿಳೆಯರು ಯಾರು, ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ನೋಡೋಣ. ಹಾಗೆ ಹೇಗೆ ಚೆಕ್ ಮಾಡೋದು ಅಂತ ಕೂಡ ಹೇಳ್ತೀನಿ. ಗೃಹಲಕ್ಷ್ಮಿ ಯೋಜನೆಯ ಯೋಜನೆಯನ್ನು ಈ A P L, B P L, Antyodaya ಎಲ್ಲ ರೀತಿಯ ಕಾರ್ಡ್ದಾರರು ಸಹ ಇದಕ್ಕೆ ಅರ್ಜಿ ಸಲ್ಲಿಸಬಹುದಾಗಿತ್ತು. ಹಾಗೆ ಎಲ್ಲರಿಗೂ ಕೂಡ ಇದು ಗೃಹಲಕ್ಷ್ಮಿ ಹಣ ಬರ್ತಾಯಿತ್ತು. ಹಾಗೆ ಈಗ ಟೋಟಲಾಗಿ ಹದಿನೆಂಟು ಕಂತಿನ ಹಣ ಅಂದರೆ ಮೂವತ್ತಾರು ಸಾವಿರ ಎಲ್ಲರಿಗೂ ಕೂಡ ಜಮಾ ಆಗಿದೆ ಟೋಟಲಾಗಿ. ಇನ್ನು ಹತ್ತೊಂಬತ್ತನೇ ಕಂತಿನ ಹಣ ಅಷ್ಟೇ ಬರೋದು ಬಾಕಿ ಇದೆ. ಆದರೆ ಎಲ್ಲ ರೀತಿಯ ರೇಷನ್ ಕಾರ್ಡ್ ಇರೋರಿಗೂ ಕೂಡ ಕೊಡ್ತೀವಿ. ಆದರೆ ಯಾರು G S T I T return pay ಮಾಡ್ತಾರೋ ಅಂಥವರಿಗೆ ಗೃಹಲಕ್ಷ್ಮಿ ಹಣ ಕೊಡೋದಿಲ್ಲ ಅಂತ ಅವರು ಮೊದಲೇ ಹೇಳಿದರು. ಆದರೆ ಅಂಥವರು ಕೂಡ ಈಗ ಹದಿನೆಂಟನೇ ಹಣ ಅವ್ರಿಗೂ ಕೂಡ ಅವರ ಖಾತೆಗೂ ಕೂಡ ಬಂದು ಜಮಾ ಆಗಿದೆ. ಅಂದರೆ ಫೇಕ್ ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡಿ ಅವರು ಕೂಡ ಸಬ್ಮಿಟ್ ಮಾಡಿ ಈ ಗೃಹಲಕ್ಷ್ಮಿ ಹಣನ ಸದುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಂಥವ್ರನ್ನೆಲ್ಲ ಕಂಡು ಹಿಡಿದು, ಅಂದರೆ ಯಾರು I T G S T pay ಮಾಡ್ತಾ ಇದ್ದಾರೋ ಅಂಥವ್ರನ್ನೆಲ್ಲ ಕಂಡು ಹಿಡಿದು ಅವ್ರನ್ನೆಲ್ಲ ರಿಜೆಕ್ಟ್ ಮಾಡ್ತಾರೆ. ಹಾಗೆಯೇ ಕೆಲವರಿಗೆ I T G S T pay ಮಾಡ್ತಾ ಇದ್ದರೂ ಸಹ ಮಾಡ್ತಾಯಿದ್ರು ನಾವು ಪೇ ಮಾಡ್ತಿಲ್ಲ ಅಂತ ಅರ್ಜಿ ಸಲ್ಲಿಸಿರ್ತಾರೆ. ಅಂಥವರು ಅಂಥವ್ರನ್ನು ಕೂಡ ಕಂಡು ಹಿಡಿದು ಅವ್ರನ್ನು ಕೂಡ ರಿಜೆಕ್ಟ್ ಮಾಡ್ತಾರೆ. ರಾಜ್ಯ ಸರ್ಕಾರ ಇದನ್ನು ಹೇಗೆ ಕಂಡುಹಿಡಿಯುತ್ತೆ ಅಂದರೆ, ಆದಾಯ ಮತ್ತು ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಆ ಫಲಾನುಭವಿಗಳ ವಿವರವನ್ನು ಪರಿಶೀಲಿಸ್ತಾರೆ. ಅದರ ನಂತರ ಸರ್ಕಾರದೊಡನೆ ಚರ್ಚಿಸ್ತಾರೆ, ಪರಿಶೀಲನೆ ಮಾಡಿ ಎಲ್ಲ ರೀತಿಯ ತೀರ್ಮಾನಗಳನ್ನ ತೆಗೆದುಕೊಳ್ತೇವೆ ಅಂತ ಅವರು ಒಂದು ಪ್ರಕಟಣೆಯನ್ನು ಕೂಡ ನೀಡಿದ್ದಾರೆ. ಈಗ ಯಾರ್ಯಾರು I T G S T pay ಮಾಡ್ತಾ ಇದ್ದಾರೋ ಅವ್ರದ್ದು ಎಲ್ಲ ಡಾಕ್ಯುಮೆಂಟ್ನ ಕೂಡ ವೆರಿಫಿಕೇಷನ್ ಆಗುತ್ತೆ. ಹಾಗೆ ಯಾರು I T G S T ಇಲಾಖೆಯಿಂದ ಎಲ್ಲವನ್ನು ಚೆಕ್ ಮಾಡಿ ಹಣವನ್ನು ಬಿಡುಗಡೆ ಮಾಡ್ತೀವಿ, ಹತ್ತೊಂಬತ್ತನೇ ಕಂತಿನ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಅಂದರೆ ಯಾರು G S T I T return ಎಲ್ಲನೂ ಪೇ ಮಾಡ್ತಿರ್ತಾರೋ ಅಂಥವರು ಸಹ ಈ ರೀತಿ ಒಂದು ಫೇಕ್ ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡಿ ಇದಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅಂಥವ್ರನ್ನೆಲ್ಲ ಈ ರೀತಿ ಕಂಡು ಹಿಡಿದು ಅವರಿಗೆ ಈ ಹಣವನ್ನು ಸ್ಟಾಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿಯ ಮಾಹಿತಿಯನ್ನು ತಿಳಿಸಿರೋರು ಬಂದು ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬೆಂಗಳೂರು ಇವರು ತಿಳಿಸಿರ್ತಾರೆ. ಹಾಗೆ ಕೊಡಗು ಮತ್ತು ಬೆಂಗಳೂರು ಕಡೆಗಳಿಂದ ಕೂಡ ಈ ಇನ್ಫಾರ್ಮೇಷನ್ ಒಂದು ಬಂದಿದೆ. ಹಾಗೆಯೇ ಯಾರು G S T I T pay ಮಾಡ್ತಾ ಇರ್ತಾರೋ ಅಂತಹ ಮಹಿಳೆಯರನ್ನ ಹುಡುಕಿ ಆಮೇಲೆ ಅವ್ರನ್ನ ರಿಜೆಕ್ಟ್ ಮಾಡ್ತಾರೆ. ಅದು ಹಾಗೆ ಹತ್ತೊಂಬತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುವುದರ ಬಗ್ಗೆಯೂ ಕೂಡ ಈ ನಿರ್ಧಾರವನ್ನು ತಗೊಂಡಿದ್ದಾರೆ. ಈ ಪೇ ಮಾಡುವಂಥ ಮಹಿಳೆಯರನ್ನ ಆದಷ್ಟು ಬೇಗ ರಿಜೆಕ್ಟ್ ಮಾಡಿ ಎಲ್ಲರಿಗೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಈ ಮೂರು ಲಕ್ಷ ಮಹಿಳೆಯರನ್ನ ರಿಜೆಕ್ಟ್ ಮಾಡಿದರೆ ಸರ್ಕಾರಕ್ಕೆ ಒಂದು ಅರವತ್ತು ಕೋಟಿಯಷ್ಟು ಉಳಿತಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಉಳಿತಾಯದಿಂದ ಸರ್ಕಾರ ಬೇರೆ ರೀತಿಯ ಅಭಿವೃದ್ಧಿ ಕೆಲಸಗಳನ್ನ ಮಾಡಬಹುದು ಅಂತಲೇ ಹೇಳ್ಬೋದು. ಈ ರೀತಿಯ ಒಂದು ಫೇಕ್ ಎಲ್ಲವನ್ನು ಇಟ್ಕೊಂಡು ಈ ರೀತಿ ಎಲ್ಲ ಮಾಡೋದು ತಪ್ಪು ಅನಿಸುತ್ತೆ. ಏಕೆಂದರೆ ಇದೇ ಬೇರೆಯವರಿಗೆ ಹೋದರೆ ಇದು ಬಡವರಿಗೆ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ಯಾರೂ ಕೂಡ ಈ ಥರ ಎಕ್ಸ್ಟ್ರಾ ದುಡ್ಡನ್ನ ಇದು ಮಾಡ್ಕೊಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಈಗ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ thanks for watching.